ಮಾರ್ನಿಂಗ್. ಇವತ್ತು ಅರಿಶಿನ ನೋಡಿ, ಅರಿಶಿನ ಅಂದರೆ ಕಿತ್ಕೊಂಡಿರಲಿಲ್ಲ ಹಬ್ಬಕ್ಕೆಲ್ಲ. ಸೊ ಸ್ವಲ್ಪ ಇತ್ತು, ಕಿತ್ಕೊಳ್ಳೋಣ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇಯರ್ಲಿ ಒನ್ಸ್ ಇದನ್ನು ತೆಗೆದ್ಬಿಡಬೇಕು, ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಎಲ್ಲ ಅಲ್ಲೇ ಗೆಡ್ಡೆಗಳೆಲ್ಲ ಕರ್ಗೋಗುತ್ತೆ, ಮತ್ತೆ ಚಿಗುರು ಬರುತ್ತೆ. ಅಂದರೆ 1 ಇಯರ್ವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಎಲ್ಲ ತೆಗೆದ್ಬಿಡೋಣ ಅಂದ್ಬಿಟ್ಟು ಎಷ್ಟು ಬರುತ್ತೋ ಅಷ್ಟು ಬರಲಿ. ನೆಕ್ಸ್ಟ್ ಇದರಲ್ಲಿ ಅರಿಶಿನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅಂದರೆ ಹೋದ ವರ್ಷ ಮಾಡಿರಲಿಲ್ಲ, ಈ ವರ್ಷ ತೋರಿಸ್ತೀನಿ, ಓಕೆನಾ? ನೋಡಿ ಎಷ್ಟು ದಪ್ಪ ಸಿಕ್ಕಿದೆ. ನೋಡೋಣ, ಇನ್ನೊಂದು ಸ್ವಲ್ಪ ಅಗಿಬೇಕು, ಅಗದ್ಬಿಟ್ಟು ತೆಗಿಬೇಕು. ನೋಡಿ ಆಲ್ರೆಡಿ ಬೇರು ಬಿಟ್ಕೊಂಬಿಟ್ಟಿದೆ ಇದು. ನೋಡಿ ಇಷ್ಟು ಸಿಕ್ಕಿದೆ. ಪಾಟಲ್ಲೆಲ್ಲ ಹಾಕಿದ್ರೆ ಆಲ್ಮೋಸ್ಟ್ ಕಮ್ಮಿನೇ ಬರೋದು, ಅಂದರೆ ಅಗಲವಾದ ಪಾಟಲ್ಲಿ ಹಾಕಬೇಕಾಗತ್ತೆ. ಅಮ್ಮ ಮನೆಗೆ ಹೋದರೆ ನೋಡೋಣ ಎಷ್ಟು ಸಿಗುತ್ತೆ ಅಂತ. ಅಲ್ಲಿ ಹಿತ್ಲಲ್ಲಿ ಹಾಕಿರ್ತೀವಲ್ಲ, ಅದನ್ನು ತೊಗೊಂಡು ಬೇಯಿಸೋ ಪ್ರೋಸೆಸ್ ಎಲ್ಲ ತೋರಿಸ್ತೀನಿ, ಅಂದರೆ ಅರಿಶಿನ ಹೇಗೆ ಮಾಡ್ಕೊಳ್ಳೋದು ಅಂತ. ಓಕೆ, ಇದೆಲ್ಲ ಇಲ್ಲೇ ಹಾಕಿದ್ದೀನಿ ಬೇರು. ಅಂಟ್ಕೊಳ್ಳೋಂಗಿದ್ರೆ, ಅಂದರೆ ಗಿಡ ಆಗೋಂಗಿದ್ರೆ ಆಗಲಿ, ಇಲ್ಲಾಂದರೆ ನೋವರಿ. ಅಮ್ಮ ಮನೆಗೆ ಹೋಗಿ ತೊಗೊಂಡು ಬಂದು ಹಾಕ್ಕೊಂಡ್ರೆ ಆಯಿತು. ಅನಂತರ ನೋಡಿ ಅರಿಶಿನ ಹಾಕೋದನ್ನು ತೋರಿಸ್ತೀನಿ. ಇವಾಗ ಮಣ್ಣೆಲ್ಲ ಈ ರೀತಿ ಲೂಸ್ ಇರಬೇಕು, ತೆಗ್ದ್ಬಿಡೋಣ. ಮಣ್ಣು ಲೂಸ್ ಇದ್ದರೆ ಸ್ವಲ್ಪ ಈ ರೀತಿ ಮಾಡಿಕೊಂಡು ಇವಾಗ ಒಂದು ಅರಿಶಿನ ತೊಗೊಳ್ತೀವಲ್ಲ, ಈ ಚಿಗುರು ಏನಿದೆ ಇಲ್ಲಿ, ಚಿಗುರು ಬಂದಿದೆಯಲ್ಲ, ಸೊ ಇದು ಬಂದು ಮೇಲೆ ಬರಬೇಕು, ಇಲ್ಲ ಅಂದರೂ ಏನು ತೊಂದರೆ ಇಲ್ಲ. ಓಕೆ, ನೋಡಿ ಈ ರೀತಿ ಹಾಕಿಬಿಟ್ಟು ಪೂರ್ತಿ ಮುಚ್ಚಬೇಕಾಗತ್ತೆ. ಪೂರ್ತಿ ಮುಚ್ಚಿದ್ರೆ ಸಾಕು, ಅದೇನಾಗುತ್ತೆ, ನೀರು ಹಾಕ್ತಾ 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 ಚಿಗುರು ಬರುತ್ತೆ. ಓಕೆ, ಇಷ್ಟೇ ಅರಿಶಿನ ಹಾಕೋದು, ಇನ್ನೇನು ಅದಕ್ಕೇನು ದೊಡ್ಡ ಕೆಲಸ ಏನಿಲ್ಲ. ಅವಾಗವಾಗ ಗೊಬ್ಬರ ಹಾಕ್ಕೊಳ್ಳಿ, ಈ ರೀತಿ ನೀಟಾಗಿ ಮಾಡ್ಕೊತಾರೆ ಪಾಟ್ಸು. ಇದೆಲ್ಲ ನಾನು ಏನಕ್ಕೆ ಹಾಕಿದ್ದೀನಿ ಅಂದರೆ ಹಾಗೆ ಕೊಳೆತು ಗೊಬ್ಬರ ಆಗುತ್ತೆ ಅಂತ ಹಾಕಿದ್ದೀನಿ. ಓಕೆ, ಅಮ್ಮ ಮನೆಗೆ ಹೋಗಿ ನೋಡೋಣ. ಆದರೂ ಇಲ್ಲಿ ಹಾಕಿದ್ದಕ್ಕೆ ಇಷ್ಟು ಸಿಕ್ತಲ್ಲ, ಅದೇ ಒಂದು ದೊಡ್ಡ ಖುಷಿ.
ಅದರ ನೆಕ್ಸ್ಟ್ ಡೇ ಸಂಕಷ್ಟಹರ ಚತುರ್ಥಿ ಇತ್ತು. ಅಂದರೆ ಸಂಕಷ್ಟಿ ಗಣಪತಿಗೆ ತುಂಬಾ ಶ್ರೇಷ್ಠ ಆ ಪೂಜೆ. ಅಂದರೆ ವ್ರತ ಮಾಡೋರು ಮಾಡ್ತಾರೆ. ಹೇಗೆ ಅಂದರೆ ಉಪವಾಸ ಇದ್ದು ದಿನ ಪೂರ್ತಿ ಅವರಲ್ಲಿ ಬೇಡಿಕೊಂಡು ಅವ್ರದ್ದೇ ಜಪ ಮಾಡಿಕೊಂಡು ಹಾಗೆ ಸಂಕಷ್ಟಹರ ಚತುರ್ಥಿನ ವ್ರತನ ಮಾಡ್ತಾರೆ. ಇಷ್ಟಾರ್ಥಗಳು ಸಿದ್ಧಿಯಾಗತ್ವೆ ಅನ್ನೋ ಒಂದು ಉದ್ದೇಶಕ್ಕೂ ಮಾಡ್ತಾರೆ. ಅಂದರೆ ಗಣೇಶನಲ್ಲಿ ಏನಾದರೂ ಈ ಥರ ಆಗಬೇಕಂತ ಇಷ್ಟಾರ್ಥವನ್ನು ಕೇಳಿಕೊಂಡು ಆ ವ್ರತನ ತಿಂಗ್ಳಿಗೆ ಒಂದು ಸರಿ ಬರುತ್ತೆ. ಅವತ್ತು ದಿನ ಪೂರ್ತಿ ಉಪವಾಸ ಇರಬೇಕಾಗತ್ತೆ. ಉಪವಾಸ ಇದ್ದು ಮಾಡಿದ್ರೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು.
ಆನಂತರ ಗಣಪತಿ ನಿಮಗೆಲ್ಲರಿಗೂ ಗೊತ್ತೇ ಇದೆ, ತುಂಬಾ ಒಳ್ಳೇದು ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಮೊದಲ ಪೂಜೆ, ಅವರು ಎಲ್ಲರಿಗಿನ್ನ ಮೊದಲೇ ಇರ್ತಾರೆ. ಸೊ ಅದರಿಂದ ಅವರ ಆಶೀರ್ವಾದ ದೊರಕಿದ್ರೇ ಸಾಕು. ಆಲ್ಮೋಸ್ಟು ನಮಗೆಲ್ಲರ ಆಶೀರ್ವಾದನೂ ಸಿಕ್ಕಿದಾಗೇನೆ. ತುಂಬ ಚೆನ್ನಾಗಿತ್ತು ಪೂಜೆ. ಇಲ್ಲೇ ನಮ್ಮ ಮನೆ ನಿಯರೆಸ್ಟೇ ಇದ್ದಿದ್ದು. ಪೂಜೆ ಮಾಡ್ತಾ ಮಾಡ್ತಾ ಅವರ ಅಷ್ಟೋತ್ತರ ಅಂದರೆ 108 ನಾಮಗಳಿರುತ್ತೆ ಗಣಪತಿದು, ಅಂದರೆ ಅಷ್ಟೋತ್ತರ ಇರುತ್ತೆ. ಅಷ್ಟೋತ್ತರ ಅವರು ಹೇಳ್ಬೇಕಂತಂದರೆ, ಓದಬೇಕಂತಂದರೆ 108 ಸಾರಿ ಓಂ ಗಂ ಗಣಪತಿಯೇ ನಮಃ ಅಂತಲೂ ಸಹ ಅಂದರೆ ಹೇಳಿಸ್ತಾರೆ, ಎಲ್ಲರ ಕೈಲೂ ಹೇಳಿಸ್ತಾರೆ. ಅನಂತರ ಆ ವ್ರತ ಶ್ರೇಷ್ಠತೆ ಏನು, ಆ ವ್ರತದ ಹಿನ್ನೆಲೆ ಏನು ಅನ್ನೋದನ್ನು ಸಹ ಅವರು ಓದಿ ಅದನ್ನು ಸಹ ತಿಳಿಸ್ತಾರೆ. ಆನಂತರ ಲಾಸ್ಟಲ್ಲಿ ಅರ್ಘ್ಯ ಬಿಟ್ಬಿಟ್ಟು ಪೂಜೆ ಅಂದರೆ ಮಹಾ ಮಂಗಳಾರತಿನೂ ಸಹ ಆಗುತ್ತೆ. ಇದು ಮಹಾ ಮಂಗಳಾರತಿ ಆಗೋದು. ಚಿಕ್ಕದಾಗಿದ್ರೂ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಹತ್ರದಲ್ಲಿದ್ರೂ ನಾನು ಹೋಗಿರಲಿಲ್ಲ, ಮೊನ್ನೆ ಹೋಗಿದ್ದು ತುಂಬ ಇಷ್ಟ ಆಯಿತು. ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ಅಮ್ಮ ಮನೇಲಿ ಹಬ್ಬ ಇತ್ತು. ಏನಪ್ಪ ಅಂತಂದರೆ ಹಬ್ಬ ಮಾಡಿರಲಿಲ್ಲ. ಸಂಕ್ರಾಂತಿ ಹಬ್ಬ ಒಂದು ಹತ್ತತ್ರ ಒಂದು 25 ಡೇಸಷ್ಟು ಗ್ಯಾಪ್ ಇತ್ತು. ಯಾಕಪ್ಪ ಅಂದರೆ ನಮ್ಮೂರಲ್ಲಿ ಒಬ್ಬರು ತೀರ್ಕೊಂಡಿದ್ರು.
ನೀವು
ಸೊ ಆ ಕಾರಣದಿಂದ ಮಾಡಿರಲಿಲ್ಲ. ಯಾಕಂದರೆ ಊರಲ್ಲಿ ಸೂತಕ ಆದರೆ ಅವ್ರ ಮನೇಲಿ ದುಃಖ ಇರುತ್ತಲ್ವ, ಅದರಿಂದ ಮಾಡಿರಲಿಲ್ಲ. ಆಮೇಲೆ ಮಾಡಿದ್ದು.
ಸಂಕ್ರಾಂತಿ ವಿಶೇಷ ಸಗಣಿ ಹಾಕಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅಣ್ಣೆ ಸೊಪ್ಪಿನ ಹೂವು ಮತ್ತು ಉಗ್ನಿ ಹೂವು ಅಂತ ಸಿಗುತ್ತೆ ಅದು, ಆನಂತರ ಸಾಮಂತಿಗೆ ಹೂವು ಇಷ್ಟು ಮುಡಿಸಿದ್ದಾರೆ. ಹಾಗೆ ಪ್ರತಿಯೊಂದು ಗೊಂತತ್ರನೂ ರಂಗೋಲಿ ಹಾಕಿ ಹಸುಗಳಿಗೆಲ್ಲ ಶೃಂಗಾರ ಮಾಡ್ತಿದ್ದಾರೆ. ಇದೇ ಅಲ್ವಾ ವಿಶೇಷ. ಅಲ್ಲಲ್ಲೇ
ಮೂಗ್ದಾರ ಚೇಂಜ್.
ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಮೂಗ್ದಾರ ಎಲ್ಲ ಚೇಂಜ್ ಮಾಡ್ತಾರೆ ಹಗ್ಗಗಳೆಲ್ಲ. ಮೊದಲೆಲ್ಲ ಜಾಸ್ತಿ ಶೃಂಗಾರ ಮಾಡ್ತಾಯಿದ್ವಿ ಹಸುಗಳಿಗೆ, ಬಟ್ ಇವಾಗೆಲ್ಲ ಅಷ್ಟಿಲ್ಲ.
ಸಂಕ್ರಾಂತಿ ಅಂದ್ರೇ ಸುಗ್ಗಿ ಹಬ್ಬ ಅಂತಲೇ ಹೇಳ್ತೀವಿ. ಹಳ್ಳಿ ಕಡೆ ಎಲ್ಲ ತುಂಬಾ ಜೋರಿರುತ್ತೆ ಹಸುಗಳಿಗೆ. ಮತ್ತು ಹೊಲ್ದತ್ರ ನಾವೇನು ಬೆಳೆ ಬೆಳೆದಿರ್ತೀವಿ ಆ ಕಣದಲ್ಲಿ ರಾಶಿನ ಹಾಕಿ, ಅಂದರೆ ರಾಶಿ ಮಾಡಿ ಅದಕ್ಕೆ ಪೂಜೆನೂ ಸಹ ಸಲ್ಲಿಸ್ತೀವಿ. ಈ ಥರ ಎಲ್ಲ ಕೆಲವೊಂದು ಪದ್ಧತಿಗಳು ನಮ್ಮಲ್ಲಿದೆ, ಹಾಗೆ ಸಂಪ್ರದಾಯ ಇದೆ. ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಮಾತ್ರ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಯಾಕಂದರೆ ಇದು ಬಂದು ಹಸುಗಳ ಹಬ್ಬ ಅಲ್ವಾ. ಅಲ್ಲಿ ಕಾಟಮರಾಯನ ಗುಡಿ ಅಂತ ಇರುತ್ತೆ, ಕಾಟಮರಾಯ ಅಂತ ಹೇಳ್ತಾರೆ.
ಕಾಯಿ ಹೊಡಿ.
ಊರಿಂದ ಆಚೆ ಅವ್ರ ಗುಡಿನ ಕಟ್ಬಿಟ್ಟು ಅಲ್ಲಿ ಹೋಗಿ ಪೂಜೆನ ಮಾಡಿಸಿ ಪ್ರತಿಯೊಂದು ಹಸುಗೂ ಅವತ್ತು ಎವ್ರಿಡೇ ತೊಳಿತಾರೆ.
ಮಿಂಚು ಕಣೋ ಇದು.
ಆದ್ರೂ ಅವತ್ತಿನ ದಿನ ಮುಖ್ಯವಾಗಿ ಎಲ್ಲನೂ ತೊಳೆದು ಕ್ಲೀನಾಗಿ ಅದಕ್ಕೆ ಏನೇನು ಬೇಕೋ ಎಲ್ಲ ಹಾಕಿ ಶೃಂಗಾರ ಮಾಡಿ ಆನಂತರ ಪೂಜೆ ಮಾಡಿ ಅಲ್ಲಿಗೆ ಗುಡಿ ಹತ್ರ ಕರ್ಕೊಂಡೋಗಿ, ಅಂದರೆ ಕಾಟಮರಾಯನ ಗುಡಿ ಹತ್ರ ಕರ್ಕೊಂಡೋಗಿ ಒಂದು ಸುತ್ತು ಸುತ್ತಾಕ್ಬಿಟ್ಟು ಆನಂತರ ಬಂದು ಕಿಚ್ಚಾಯಿಸ್ತಾರೆ.
ಹೋಮ್ವರ್ಕ್ ಮಾಡೋದು.
ಕಿಚ್ಚಾಯಿಸೋದಂದರೆ ಗೊತ್ತಲ್ಲ, ಬೆಂಕಿನಲ್ಲಿ ಎಗರಿಸ್ತಾರೆ. ಅದೂ ಸಹ ಏನಕ್ಕಪ್ಪ ಅಂತಂದರೆ ಅದರಲ್ಲಿರೋವಂಥ ಹುಳ ಹುಪ್ಪಟೆ ಏನಾದರೂ ಇದ್ದರೆ, ಅದಕ್ಕೆ ಏನಾದರೂ ರೋಗ ರುಜಿನಗಳು ಬರೋದಿದ್ದರೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಕಿಚ್ಚಾಯಿಸ್ತಾರೆ.
ಅದೇನು ಆಗ್ತಾವ್ರೆ ತಿನ್ನೋದಕ್ಕೆ ಅನ್ಕೊಂಡಿದ್ದೆ.
ನನಗೆ ಗೊತ್ತಿರೋದಷ್ಟೇ, ಬೇರೆ ಏನಾದರೂ ಇರುತ್ತೆ, ಶ್ರೇಷ್ಠತೆ ಇರುತ್ತೆ. ಸೊ ತಿಳ್ಕೊಂಡು ಏನಾದರೂ ನಾನು ತಪ್ಪಾಗಿ ಹೇಳಿದರೆ ನಂಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಹೇಗೆ ಏನಕ್ಕೆ ಕಿಚ್ಚಾಯಿಸೋದು ಅಂತಂದ್ಬಿಟ್ಟು, ಸರಿನಾ?
ಎತ್ತಪ್ಪ ಮೇಲೆ. ಇರಪ್ಪ, ಅಷ್ಟ್ ಅಷ್ಟೇ.
ಅದರಲ್ಲಿ ಹುಳ ಜಾಸ್ತಿ ಇರುತ್ತೆ ಹಸುಗಳಲ್ಲಿ, ಈ ಉಣ್ಣೆ ಥರ ಇರುತ್ತೆ, ಆನಂತರ ಚಿಕಟ ಅಂತ ಇರುತ್ತೆ, ಈ ಥರ ಎಲ್ಲನೂ ಹೋಗುತ್ತೆ.
ಮುಂದೆ ಹಾಕು ಮಿಂಚು. ಮೂಲೆಲ್ಲ ಇರೋದು.
ಸೊ ಅದರಿಂದ ಕಿಚ್ಚಾಯಿಸೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಟೋಟಲ್ 4 ಸುತ್ತು.
ಆನಂತರ ಅದಕ್ಕೇನಾದ್ರು ರೋಗ ರುಜಿನಗಳು ತಗಲಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಬಂದು ಕಿಚ್ಚಾಯಿಸಲ್ಲ.
ಇಲ್ಲ ಬಿಡಿಪ್ಪ.
ಯಾಕಪ್ಪ ಅಂತಂದರೆ ಇದು ಸೀಮೆ ಹಸುಗಳಲ್ವ, ಇವೆಲ್ಲನೂ ಅಂದರೆ ಹೆಗ್ರೋದಿಲ್ಲ, ಜಂಪ್ ಮಾಡೋದಿಲ್ಲ. ಸೊ ಮನೆ ಹತ್ರನೆಲ್ಲ ಪೂಜೆ ಮಾಡಿ ಏನು ಮಾಡ್ತಾರೆ ಅಂದರೆ, ಬೂದಿ ಇರುತ್ತಲ್ಲ, ಆ ಬೂದಿನ ತಂದು ಹಣೆಗೆ ಸ್ವಲ್ಪ ಹಚ್ಚಿ ಕಾಲುಗಳಿಗೆಲ್ಲ ಹಾಕ್ತಾರೆ, ಮೈ ಮೇಲೆ ಸ್ವಲ್ಪ ಹಾಕ್ತಾರೆ.
ಮಾಡು. ಅಪ್ಪು ಹುಷಾರು.
ಸೊ ಆವಾಗ ಕಿಚ್ಚಾಯಿಸಿದಷ್ಟೇ ಶ್ರೇಷ್ಠ ಅಂತ ಹೇಳ್ತಾರೆ.
ಎರಡು ಕೈಲಿ ಇಟ್ಕೊಳ್ಳಿ.
ಆನಂತರ ನೋಡಿ ಅಪ್ಪ ಪೂಜೆ ಮಾಡ್ತಿದ್ದಾರೆ. ಆನಂತರ ಮಿಂಚುನು ಸಹ ಪೂಜೆ ಮಾಡ್ತಿದ್ದಾನೆ. ಅವ್ನು ಭಯ ಪಡ್ತಾ ಇದ್ದ, ಯಾಕಂದರೆ ಹಸು ಆಯ್ದು ಬಿಡುತ್ತೆ ಅಂತಂದ್ಬಿಟ್ಟು.
ನಿಧಾನಕ್ಕೆ ಮಾಡಿ.
ಸೊ ಭಯದಲ್ಲೇ ಪೂಜೆ ಮಾಡ್ತಾಯಿದ್ದ. ಇದೆಲ್ಲ ಪೂಜೆ ಮುಗಿದ ನಂತರ ಅಲ್ಲಿ ಅಪ್ಪ ಹೋದರು ಅಲ್ಲಿಗೆ, ಅಲ್ಲೊಂದು ಪೂಜೆ ಇರುತ್ತೆ. ಆನಂತರ ಯೂಶ್ವಲಿ ಅಮ್ಮನಿಗೆ ಪೂಜೆ ಇರುತ್ತೆ, ಮಾರಮ್ಮನಿಗೆ. ಮಾರಮ್ಮನಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತು ಸಂಕ್ರಾಂತಿ ಹಬ್ಬ ಮುಗೀತು. ಯಾಕಪ್ಪ ಲೇಟ್ ಅಂತಂದರೆ ಮೊದಲೇ ಹೇಳಿದ್ದೀನಿ, ನಮ್ಮೂರಲ್ಲಿ ಅವರು ತೀರ್ಕೊಂಡಿದ್ದು ಎಲ್ರಿಗೂ ದುಃಖಕರ. ಯಾಕಂದರೆ ತುಂಬ ಒಳ್ಳೆಯವರವರು. ಹಾವು ಕಚ್ಚಿಬಿಟ್ಟು, ಅಂದರೆ ಮಂಡ್ಲದ ಹಾವು ಕಚ್ಚಿಬಿಟ್ಟು ತೀರ್ಕೊಂಡಿದ್ದು, ಕೊಳಕು ಮಂಡ್ಲದ ಹಾವು ಕಚ್ಚಿಬಿಟ್ಟು ತೀರ್ಕೊಂಡಿದ್ದು.
ಮಿಂಚು ಕರ್ಕ್ ಪೂಜೆ. ಇವಾಗ ಆಶೀರ್ವಾದ ಮಾಡಿ.
ತುಂಬ ಒಳ್ಳೆಯವ್ರವರು. ಏನು ಮಾಡೋಕ್ಕಾಗಲ್ಲ, ಕಳ್ಕೊಂಡ್ವಿ, ಅದೊಂದು ನೋವನ್ನೋದು ಇದ್ದೇ ಇರುತ್ತೆ. ಆನಂತರ ನೆಕ್ಸ್ಟ್ ಅವರು ತೀರ್ಕೊಂಡ್ರು. ನೆಕ್ಸ್ಟು 3-4 ದಿನಕ್ಕೆಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ನಮ್ಮ ಅಂಕಲ್ ಸಹ ತೀರ್ಕೊಂಡಿದ್ರು. ಸೊ ಅದರಿಂದ 25 ದಿನ ಗ್ಯಾಪ್ ಆಯಿತು.
ಈ ಸೈಡ್ ಬನ್ನಿ ಮಿಂಚು.
ಒಬ್ಬರನ್ನ ಬಿಟ್ಟು ಇನ್ನೊಬ್ಬರು ಯಾರನ್ನೂ ಸಹ ಹಬ್ಬ ಹರಿದಿನಗಳು ಊರಲ್ಲಿ ಮಾಡೋದಿಲ್ಲ, ಒಗ್ಗಟ್ಟಾಗೇ ಮಾಡೋದು. ಆದ್ದರಿಂದ ಸ್ವಲ್ಪ ಲೇಟ್ ಆಯಿತು. ನೋಡಿ, ಈ ರೀತಿ ಸಂಪ್ರದಾಯ ಇದೆ ಹಳ್ಳಿ ಕಡೆ.
ಇದು ಮುಖ್ಯವಾಗಿ ಹಾಕೇ ಹಾಕ್ತಾರೆ ಬಾಗಿಲಲ್ಲಿ ಆ ಕಡೆ ಈ ಕಡೆ. ನೋಡಿ, ಕಿಚ್ಚಾಯಿಸೋದು ಅಂದರೆ ಈ ರೀತಿ ಸ್ವಲ್ಪ ಅಂದರೆ ಸ್ವಲ್ಪ ವಿಡಿಯೋ ಇತ್ತು ಅಷ್ಟೆ. ನೋಡಿ, ಯೂಶ್ವಲಿ ಅಮ್ಮನಿಗೆ ಪೂಜೆ ಇದ್ದೇ ಇರುತ್ತೆ, ಮಾರಮ್ಮನಿಗೆ, ನನ್ನ ಇಷ್ಟ ದೇವತೆಗೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅನಂತರ ಬನಶಂಕರಮ್ಮಂಗೆ ಪೂಜೆ ಇತ್ತು. ನಾನು ಎಲ್ಲ ವಿಡಿಯೋಸಲ್ಲೂ ಹೇಳಿರ್ತೀನಿ, ನಾನು ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ. ಲಾಸ್ಟ್ ಇತ್ತು ಅದು ಅವತ್ತು, ಸೊ ಅದಕ್ಕೆ ಹೋಗಿದ್ದೆ. ಅನಂತರ ನೋಡಿ, ಇದು ಬಂದು ನನಗೆ ಸೆಲೆಕ್ಟ್ ಆಗಿದ್ದೀನಿ. ಯಾಕಪ್ಪ ಇವಾಗ ಹೇಳ್ತಾ ಇದ್ದೀನಿ ಅಂದರೆ ಇದೊಂದು ಖುಷಿ ವಿಷಯ. ನಾನು ಒಂದು ಕ್ಲಬ್ ಕ್ಲಾಸಿಕ್ಕಿಗೆ ಸೆಲೆಕ್ಟ್ ಆದೆ. ನನಗೂ ಶಾಕಿಂಗ್ ಇದು, ನನಗೆ ಗೊತ್ತೇ ಇರಲಿಲ್ಲ. ಸೊ ಅವತ್ತು ಮೀಟಿಂಗ್ ಇದೆ ಬಾ ಅಂತ ಹೇಳಿದ್ರು, ಹೋಗಿದ್ದೀನಿ. ನೋಡಿದ್ರೆ ಇನ್ವಿಟೇಷನ್ ಕೊಡ್ತಿದ್ದಾರೆ. ಓ ಮೈ ಗಾಡ್, ಸೀರಿಯಸ್ಲಿ ನನಗೆ ಶಾಕ್ ಆಯಿತು, ನಾನು ಸೆಲೆಕ್ಟ್ ಆಗಿದ್ದೀನ ನಿಜವಾಗ್ಲೂ ಅಂತಂದ್ಬಿಟ್ಟು. ಕ್ಲಬ್ ಕ್ಲಾಸಿಕ್ ಅಂತಂದರೆ ಏನಿಲ್ಲ, ತಮಿಳ್ನಾಡಲ್ಲಿ ಅಲ್ಲಿ ಕ್ಲಬ್ ಕ್ಲಾಸಿಕ್ ಮಾಡ್ತಾರೆ ಸಕ್ಸಸ್ ಆಗಿರೋದನ್ನೆಲ್ಲ. ಸೊ ನಾನು ನೆಕ್ಸ್ಟು ಬರೋವಂಥ ವಿಡಿಯೋಸಲ್ಲಿ ನಾನು ಹಾಕ್ತೀನಿ, ನೀವು ನೋಡಬಹುದು ಹೇಗಿತ್ತು ಜರ್ನಿ ಎಲ್ಲ, ಹೇಗಿತ್ತು ಪ್ರತಿಯೊಂದೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನೋಡಿ, ಇನ್ವಿಟೇಷನ್ ಕೊಟ್ಟರು, ಎಲ್ಲರೂ ಒಂದೊಂದು ಫೋಟೋ ತಗೊಂಡ್ವಿ. ಸೀರಿಯಸ್ಲಿ ಅದೊಂಥರ ಶಾಕಿಂಗ್ ವಿಷಯನೇ ಹೇಳ್ಬೋದು, ಶಾಕಿಂಗ್ ಅಂತಲೇ ಹೇಳ್ಬೋದು. ತಮಿಳ್ನಾಡಲ್ಲಿ ಏನೇನು ನಡೀತೋ ಅದೆಲ್ಲನೂ ಪ್ರತಿಯೊಂದೂ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಅನಂತರ ನಾನು ಆವಾಗಲೇ ಹೇಳಿದೆ ಬನಶಂಕರಮ್ಮಂಗೆ ಪೂಜೆ ಇತ್ತಂತಂದ್ಬಿಟ್ಟು. ಅಂದರೆ ನಾನು ನಿಂಬೆಹಣ್ಣು ದೀಪ ಹಚ್ತಾ ಇದ್ದೆ, 16 ವಾರ ಕಂಪ್ಲೀಟ್ ಆಗಿತ್ತು. ಅನಂತರ ನೋಡಿ ಬೆಲ್ದಾರ್ತಿ ಮಾಡೋಣ ಅಂತಂದ್ಬಿಟ್ಟು ಬೆಲ್ದಾರ್ತಿನೂ ಸಹ ಒಂದು ವಾರ ಮಾಡಿದ್ದೀನಿ. ನೆಕ್ಸ್ಟ್ ವಾರ ನೋಡೋಣ, ನೆಕ್ಸ್ಟ್ ವಾರನೂ ಒಂದೇನೋ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಒಂದಷ್ಟು ಜನಕ್ಕೆ ಪ್ರಸಾದನ ಹಂಚಬೇಕಂತ. ಸೊ ಅದನ್ನು ಮಾಡ್ತೀನಿ. ಶುಕ್ರವಾರ ಬಂದುಬಿಟ್ರೆ ನನಗೆ ಏನೋ ಗೊತ್ತಿಲ್ಲ, ಒಂಥರ ಅಟ್ಯಾಚ್ ಆಗಿಬಿಟ್ಟಿದೆ ಗುರುವಾರ, ಶುಕ್ರವಾರ, ಶನಿವಾರ ಎಲ್ಲ. ಯಾಕಂದರೆ ಗುರುವಾರ ಬಂದು ರಾಯರ ವಾರ, ಶುಕ್ರವಾರ ಬಂದು ಬನಶಂಕರಮ್ಮಂಗೆ ಹೋಗ್ತಾ ಇರ್ತೀನಿ. ಆನಂತರ ಶನಿವಾರ ಬಂದರೆ ನಮ್ಮ ಮನೆ ದೇವರು ನರಸಿಂಹಸ್ವಾಮಿ ಪೂಜೆ ಇದ್ದೇ ಇರುತ್ತೆ. ಸೊ ಹೀಗೆ ರುಟೀನ್ ಆಗ್ತಾನೆ ಇರುತ್ತೆ ವಾರ ವಾರ. ನೋಡಿ ಎಷ್ಟು ರಶ್ ಇತ್ತು ಗೊತ್ತಾ ಅವತ್ತು, ಯಾಕಂದರೆ ಅಮಾವಾಸ್ಯೆ ಇತ್ತು. ಓ ಮೈ ಗಾಡ್, ಯಾವ ರೇಂಜಿಗೆ ರಶ್ ಇತ್ತಂದರೆ, ಕ್ರೌಡ್ ಇತ್ತಂತಂದರೆ ಹೆಜ್ಜೆನೂ ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು ಅಲ್ಲಿ. ಆದರೂ ಹೋಗ್ಬಿಟ್ಟು ದರ್ಶನಕ್ಕೆಲ್ಲ ಜಾಸ್ತಿ ಹೋಗಿಲ್ಲ ನಾನು, ಯಾಕಂದರೆ ಆ ರಶಲ್ಲಿ ಹೋಗ್ತೀನಿ ಅಂತಂದರೆ ಮಿನಿಮಮ್ ಅಂದರೂ ಒಂದು 3-4 ಅವರ್ ಆದರೂ ಆಗ್ತಿತ್ತು ಅಂದ್ಬಿಟ್ಟು ಬಂದುಬಿಟ್ಟೆ. ಇದಾಗಿತ್ತು ಇಷ್ಟು ದಿನದ ವಿಡಿಯೋ, ಅಂದರೆ 3ರಿಂದ 4 ದಿನದ ವಿಡಿಯೋ ಒಟ್ಟಿಗೆ ಹಾಕಿದ್ದೀನಿ. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ತಾಯಿರಿ. ನನ್ನ ವ್ಲಾಗ್ಸ್ನ ಕಂಟಿನ್ಯೂಯಸ್ ಆಗಿ ನೋಡಿ. ಹಾಗೆ ತುಂಬ ಇನ್ಫಾರ್ಮೇಷನ್ಸ್ ಮತ್ತು ಈಸಿ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.